ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮದ ನಿಮಿತ್ತ ವೇದಿಕೆ ಮೇಲೆ ಆಸೀನರಾದಂಥ ಈ ಭಾಗದ ಜನಪ್ರಿಯ ಶಾಸಕರು ಸಹೋದರರಾದಂಥ ವಿಠಲಣ್ಣ ಹಲ್ಗೇಕರ್ ಅವರೇ, ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಒಳಗೊಂಡು ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ಸರ್ವ ಸಂಚಾಲಕ ಮಂಡಳಿಯನ್ನು ಒಳಗೊಂಡು ವಿವಿಧ ಖಾನಾಪುರ ತಾಲೂಕಿನಿಂದ ಆಗಮಿಸಿದಂಥ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರನ್ನ ಒಳಗೊಂಡು ಅವರಿವರೆನ್ನದೇ ರಾಜು ಸಿದ್ದಾನಿ ಅವರಿರ್ಬೋದು, ಬರ್ಮಣಿ ಅವರಿರ್ಬೋದು, ಅವರಿವರೆನ್ನದೇ ಎಲ್ಲ ಉಪಸ್ಥಿತಿರುವಂಥ ಗೌರವಾನ್ವಿತ ಮುಖಂಡರೇ,
हाँ बोल। हाँ, यहाँ भी से सोसाइटी में चले
ಹೆಮ್ಮೆಯ
सोसाइटी में
ನಮ್ಮ ರೈತ ಬಾಂಧವರೇ, ಸಹೋದರರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ನಾವೆಲ್ಲರೂ ಒಂದು ಸಂಘಟನೆಯಾಗಿ ನಾವಿರ್ಬೋದು, ವಿಠಲಣ್ಣ ಹಲ್ಗೇಕರ್ ಇರ್ಬೋದು, ರಾಜು ಸಿದ್ದಾನಿ ಅವರಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿರ್ಬೋದು, ಈ ತಾಲೂಕಿನ ಒಂದು ಒಳಿತಿಗಾಗಿ, ಈ ತಾಲೂಕಿನ ಸಹಕಾರ ಕ್ಷೇತ್ರದಲ್ಲಿ ರೈತರ ಒಂದು ಒಳಿತಿಗಾಗಿ ಒಂದು ಸಂಘಟನೆಯನ್ನು ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೆವು.
गाँव में गाँव में गाँव में है।
ಬೆಳಗ್ಗೆ ಖಾನಾಪುರದಲ್ಲಿ ಚೌರಾಶಿ ಮಾತೆಯ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮುಂಬರುವಂಥ ದಿನದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ತಾಲೂಕಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂತ ಆ ದೇವರಲ್ಲಿ ಬೇಡ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೆವು. ಸುಮಾರು ನಲವತ್ತೈದು ಕೃಷಿ ಪತ್ತಿನ ಸೊಸೈಟಿಗಳಿಗೆ ಈಗಾಗಲೇ ಶಾಸಕರು ಹೇಳಿದಂಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕರ್ನಾಟಕ ಸರ್ಕಾರದಿಂದ ನಮ್ಮಿಬ್ಬರ ಪತ್ರದಲ್ಲಿ ತೆಗೆದುಕೊಂಡು ಬಂದಿದ್ದೆವು. ಕಳೆದ ಇಪ್ಪತ್ತು ವರ್ಷಗಳಿಂದ ತಾಲೂಕಿನಲ್ಲಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ರೈತರ ಅಪೇಕ್ಷೆಗೆ ತಕ್ಕಂಥ ಕೆಲಸ ಮಾಡಿಲ್ಲ. ನಾವು ಆರು ತಿಂಗಳಿಂದ ತಾಲೂಕಿನ ವಿವಿಧ ಸೊಸೈಟಿಗಳಿಗೆ ಭೇಟಿ ಕೊಟ್ಟಾಗ ಅವರು ಅನುಭವಿಸಿದ ಕಷ್ಟಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ವಿಪರೀತವಾದ ತೊಂದರೆ, ಅವ್ರು ಹೇಳ್ದಂಗೆ ಕೇಳ್ಬೇಕು, ಇಲ್ಲಾಂದ್ರೆ ಪತ್ತು ಕೊಡುದಿಲ್ಲ. ಇಲ್ಪ ಅಂತಂದ್ರೆ ನಾವು ಏನು ಹೇಳ್ತಾವ ಅದನ್ನ ಕೇಳ್ರಿ. ಸುಮಾರು ಇಪ್ಪತ್ತು ವರ್ಷದಲ್ಲಿ ಒಂದು ವರ್ಷಕ್ಕೆ ನಾವು ಮೂರ ನೌಕರಿ ಇಡೋನು. ಒಂದು ಇಪ್ಪತ್ತು ವರ್ಷದಾಗ ಎಷ್ಟು ನೌಕರಿ ಬರ್ಬೇಕಾಗಿತ್ತು ರೀ ತಾಲೂಕಿಗೆ? ಮೂರು ಹಿಡಿದ್ರೆ, ಐದು ಹಿಡಿದ್ರೆ ನೂರು, ನೂರು ಬೇಡ, ಅರವತ್ತು ಬೇಡ, ಒಂದು ಐವತ್ತು ನೌಕರಿನ ಬರ್ಬೇಕಾಗಿತ್ತು. ಎಷ್ಟು ನೌಕರಿ ಬಂದವ್ರಪ್ಪ ತಾಲೂಕಿಗೆ? ಮತ್ತೆ ಹೋದು ಎಲ್ಲಿ? ನಮ್ಮ ತಾಲೂಕಿಗೆ ಬರ್ಬೇಕಾದಂತ ಐವತ್ತು ನೌಕರಿ ಹೋದು ಎಲ್ಲಿ? ಕೇಳ್ಬೇಕಲ್ಲ ಇದನ್ನ ಕ್ವಶನ್. ಮತ್ತೆ ಬೇರೆ ತಾಲೂಕಿನಾಗ ಹೆಂಗೆ ನೌಕರಿ ಸಿಗ್ತಾವು, ಈ ತಾಲೂಕಿಗೆ ಯಾಕೆ ಸಿಗುದಿಲ್ಲ? ಅದೊಂದು ಪ್ರಶ್ನೆ. ಮತ್ತೆ ಪತ್ತೆ ಯಾಕೆ ಒಡಾಯಿಸಿಲ್ಲ? ಈಗ ದೊಡ್ಡ ದೊಡ್ಡ ಸೊಸೈಟಿಗಳಿಗೆ ಹತ್ತತ್ತು ಕೋಟಿ ರೂಪಾಯಿ ಮಟ್ಟ ಪತ್ತದಾವ. ಈ ಹುಕ್ಕೇರಿ ತಾಲೂಕಿಗೆ ಹೋಗ್ರಿ, ಚಿಕ್ಕೋಡಿ ತಾಲೂಕಿಗೆ ಹೋಗ್ರಿ, ಗೋಕಾಕ್ ತಾಲೂಕಿಗೆ ಹೋಗ್ರಿ, ಅಥಣಿ ತಾಲೂಕಿಗೆ ಹೋಗ್ರಿ, ನಿಪ್ಪಾಣಿ ತಾಲೂಕಿಗೆ ಹೋಗ್ರಿ, ಹತ್ತು ಕೋಟಿ ಹದಿನೈದು ಕೋಟಿ ಪತ್ತದಾವ. ಇಂಥ ಒಂದು ದೊಡ್ಡ ಸೊಸೈಟಿಗೆ ಇಲ್ಲೇ ನಾಲ್ಕು ಕೋಟಿ ರೂಪಾಯಿ ಪತ್ತು. ಹದಿನೈದು ನೂರು ಜನ ಇಲ್ಲಿ ಶೇರ್ ಮೆಂಬರ್ ಅದಾರ. ಇದ್ಯಾಕೆ ಜಾಸ್ತಿ ಆಗಿಲ್ಲ? ನಾವೆಲ್ಲ ಕೇಳ್ಬೇಕಾಕತ್ಲ. ಕೇವಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಐದು ವರ್ಷಕ್ಕೊಮ್ಮೆ ನಿಮ್ಗೆ ಓಟ್ ಹಾಕಕ್ಕಿಲ್ಲ ಅವು. ಐದು ವರ್ಷಕ್ಕೊಮ್ಮೆ ಬರೋದು.